ಇಂದಿನ ಸುದ್ದಿಯ ಪ್ರಾಯೋಜಕರು ಸ್ಮೈಲ್ ಮದರ್ ಮೀಟ್.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಾಜಿ ಸಂಸದ ಅನಂತಕುಮಾರ್ ಹೆಗಡೆಯವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ. ಖ್ಯಾತ ಭರತನಾಟ್ಯ ಕಲಾವಿದೆ ವಿಧೂಶಿ ಡಾ.ಸಹನಾ ಭಟ್ ಇವರಿಗೆ ಹವ್ಯಕ ಸಾಧಕ ರತ್ನ ಪ್ರಶಸ್ತಿ ಪ್ರದಾನ. ಹೊಸದಾಗಿ ಮಾಡಿದ ರಸ್ತೆಯನ್ನು ಪೈಪ್ಲೈನ್ಗಾಗಿ ಹಾಳು ಮಾಡುತ್ತಿರುವ ನಗರಸಭೆಯ ಕ್ರಮಕ್ಕೆ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ಜನತೆ. ಚಾರ್ಟರ್ಡ್ ಅಕೌಂಟೆನ್ಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ಗುರುಪ್ರಸಾದ್ ಭಟ್. ವಿಜೃಂಭಣೆಯಿಂದ ನಡೆದ ಅಯ್ಯಪ್ಪ ಸ್ವಾಮಿಯ ಪಲ್ಲಕ್ಕಿ ಮೆರವಣಿಗೆ. ಜಡ್ಡಿಗದ್ದೆಯ ಯುವ ಕೃಷಿಕ ಹಾಗೂ ಪ್ರಕೃತಿ ಪ್ರೇಮಿಗೆ ಹವ್ಯಕ ಕೃಷಿರತ್ನ ಪ್ರಶಸ್ತಿ.
ಪ್ರಖರ ಹಿಂದುತ್ವವಾದಿ, ಹಿಂದೂ ಹುಲಿ ಖ್ಯಾತಿಯ ಮಾಜಿ ಸಂಸದ ಅನಂತಕುಮಾರ ಹೆಗಡೆಯವರಿಗೆ ಗುಜರಾತ್ ಇಂಡಸ್ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪದವಿ ಘೋಷಣೆ ಮಾಡಿದೆ. ಗ್ರೀನ್ ನ್ಯಾನೋ ಟೆಕ್ನಾಲಜಿ ಕುರಿತಾಗಿ ಮಾಜಿ ಸಂಸದ ಅನಂತಕುಮಾರ್ ಹೆಗಡೆ ಅವರ ಕೆಲಸ ಗುರುತಿಸಿ ಡಾಕ್ಟರ್ ಗೌರವೇಟ್ ಘೋಷಿಸಿದೆ.
कई बार मन में ऐसा भी लगता था कि ब्रिटिश तो चले गए, लेकिन ब्रिटिशपन हमें नहीं छोड़ा। पहली बार यहां आकर के ये महसूस हो रहा है कि मैं अपने देश में अपने ही देश के भाइयों के साथ ये कन्वोकेशन प्रोग्राम में मैं भाग ले रहा हूं। Just I salute Bhandari family. भाई, सर्टिफिकेट हमें एलिजिबिलिटी देता है, लेकिन जीने का जो अधिकार होता है, वो संस्कार से आता है।
शिक्षण और संस्कार में फर्क होता है। यूनिवर्सिटियों में आज तक शिक्षण मिलता था, लेकिन इंडस यूनिवर्सिटी में शिक्षण के साथ साथ संस्कार भी मिल रहा है। आज अपने सामने आप बैठे हो, मंच के ऊपर भी बहुत सारे लोग बैठे हुए हैं। दुनिया में अगर कोई हमें अच्छे आदमी कहे, एक अच्छा आदमी है, भला आदमी है, मेरा सर्टिफिकेट देख करके कोई भला या बुरा नहीं कहता, मेरा व्यवहार देख करके कहता है। सर्टिफिकेट देख करके ये अच्छा बनेगा, ये बुरा बनेगा, ये कभी नहीं हो सकता।
ಪ್ರಸಿದ್ಧ ಭರತನಾಟ್ಯ ಕಲಾವಿದೆ ಗುರು ವಿದುಷಿ ಡಾಕ್ಟರ್ ಸಹನಾ ಪ್ರದೀಪ್ ಭಟ್ ಅವರಿಗೆ ಹವ್ಯಕ ಸಾಧಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆದ ಸಮಾರಂಭದಲ್ಲಿ ಚಿತ್ರನಟ ರಮೇಶ್ ಅರವಿಂದ್, ಶ್ರೀಧರ್, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಅಖಿಲ ಹವ್ಯಕ ಮಹಾಸಭೆಯ ಅಧ್ಯಕ್ಷ ಡಾಕ್ಟರ್ ಗಿರಿಧರ್ ಕಜೆ, ಲೇಖಕ ಜೋಗಿ ಇತರರು ಉಪಸ್ಥಿತರಿದ್ದರು. ಸಹನಾ ಭಟ್ ಅವರು 1000ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಭರತನಾಟ್ಯ ಕಲಿಸಿದ್ದು, ದೇಶ ವಿದೇಶದಲ್ಲೂ ಕಲಾ ಪ್ರದರ್ಶನ ನೀಡಿದ್ದಾರೆ.
ಮಗು ಎಂಬುದು ಭಾವಪೂರ್ಣ ಜೀವನದ ಆರಂಭದ ಹಂತವನ್ನು ಪ್ರತಿನಿಧಿಸುವ ಅಸಹಜ ಮತ್ತು ಪವಿತ್ರ ರೂಪ. ಇದು ಕೇವಲ ದೇಹದ ಬೆಳವಣಿಗೆಯ ಹಂತವಲ್ಲ, ಭಾವನೆ, ಆಕಾಂಕ್ಷೆ, ನಿರೀಕ್ಷೆಗಳ ಕನಸುಗಳೊಂದಿಗೆ ತುಂಬಿದ ಜೀವನದ ಆರಂಭ. ಮಗು ಶುದ್ಧತೆ, ನಿರ್ಲಿಪ್ತತೆ ಮತ್ತು ನಿಸ್ವಾರ್ಥ ಪ್ರೀತಿಯ ಚಿಹ್ನೆ. ಮಗು ಎಂದರೆ ದೇವರ ನವಿರಾದ ವರ. ಅದನ್ನು ಸೂಕ್ಷ್ಮವಾಗಿ ಪೋಷಿಸಿದರೆ ಅದು ನಮ್ಮ ಭವಿಷ್ಯವನ್ನು ಸಮೃದ್ಧಗೊಳಿಸುತ್ತದೆ. ಮಕ್ಕಳ ಬೆಳೆಸುವಲ್ಲಿ ತಾಯಿಯ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ತಾಯಿ ಮಕ್ಕಳಿಗೆ ಸಂಸ್ಕಾರ, ಮಾನವೀಯತೆ ಮತ್ತು ಜ್ಞಾನ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ತಾಯಿಯ ಸಹನೆ, ಧೈರ್ಯ ಮತ್ತು ಪ್ರೀತಿ ಮಕ್ಕಳಿಗೆ ಜೀವನದಲ್ಲಿ ಹೇಗೆ ಮುನ್ನಡೆಯಬೇಕೆಂಬುದಕ್ಕೆ ಮಾದರಿಯಾಗುತ್ತದೆ. ತಾಯಿಯ ಪ್ರೀತಿ ಮತ್ತು ಪೋಷಣೆ ಮಾತ್ರವಲ್ಲ, ಅವರಿಂದ ದೊರೆಯುವ ಮಾರ್ಗದರ್ಶನವು ಮಕ್ಕಳ ಜೀವನದ ಆಧಾರವಾಗುತ್ತದೆ. ಹೀಗಾಗಿ ತಾಯಿಯ ಪಾತ್ರವನ್ನು ಎಲ್ಲ ಪ್ರಕಾರದಲ್ಲಿಯೂ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ.
ಇವೆಲ್ಲವುಗಳ ಜ್ಞಾನವನ್ನು ನೀಡುವ ಸಲುವಾಗಿ ಪ್ರಪಾತ್ ಎಜುಕೇಷನ್ ಟ್ರಸ್ಟ್ ಹಾಗೂ ಪ್ರೇರಣ್ ಕಿಡ್ಸ್ ಇವರ ಸಹಯೋಗದೊಂದಿಗೆ ಸ್ಮೈಲ್ ಮದರ್ ಮೀಟ್ಸ್ ಒಂದು ದಿನದ ಪೋಷಕರ ಕಾರ್ಯಾಗಾರವನ್ನು ದಿನಾಂಕ 5/1/2025 ಭಾನುವಾರ ಬೆಳಗ್ಗೆ 9:30ರಿಂದ ಸಂಜೆ 5ರವರೆಗೆ ಸಿರಸಿಯ BR Ambedkar ಭವನದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಾಗಾರವನ್ನು ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಚೇತನ್ ಸಂಪ್ರದಾಯ ಅವರಿಂದ ನೀಡಲಾಗುವುದು. ಈ ಕಾರ್ಯಾಗಾರದಲ್ಲಿ ಮಗು ಎಂದರೇನು, ಮಕ್ಕಳ ಬೆಳವಣಿಗೆಯಲ್ಲಿ ಹಾಗೂ ಅವರ ಆಸಕ್ತಿ ಕ್ಷೇತ್ರವನ್ನು ಗುರುತಿಸಿಕೊಳ್ಳುವಲ್ಲಿ ಪೋಷಕರ ಪಾತ್ರ, ಮಕ್ಕಳು ಕಲಿಕೆಯಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳು, ಮಕ್ಕಳ ಮತ್ತು ಪೋಷಕರ ಆಲೋಚನೆ ವಿಧಾನದ ವ್ಯತ್ಯಾಸ, ಟಿವಿ ಮೊಬೈಲ್ಗಳಿಂದ ಮಕ್ಕಳನ್ನು ಹೊರತರುವ 9 ಪದ್ಧತಿ, ಮಗುವಿನ ಯಶಸ್ಸಿನಲ್ಲಿ ತಾಯಿಯ ಮಹತ್ವದ ಪಾತ್ರ ವಹಿಸುವಂತೆ ಸಬಲೀಕರಣಗೊಳಿಸುವ ಕಾರ್ಯಕ್ರಮ. ಬನ್ನಿ, ತಾಯಿತನದ ಸಂತಸವನ್ನು ಬೆಳೆಸಿಕೊಳ್ಳೋಣ. ನಿಮ್ಮ ಹೆಸರನ್ನು ನೋಂದಾಯಿಸಲು ಕೊನೆಯ ದಿನಾಂಕ 3/1/2025. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8792320761.
Sirsi APMC ಆವರಣವು ವಾಣಿಜ್ಯೀಕರಣಗೊಂಡಿದ್ದರಿಂದ ಈ ಭಾಗದಲ್ಲಿ ದಿನನಿತ್ಯ ಸಾವಿರಾರು ಜನರು ವಾಹನ ಸಮೇತರಾಗಿ ಬಂದು ಹೋಗಿ ವ್ಯವಹಾರ ಮಾಡುತ್ತಾರೆ. ಎಪಿಎಂಸಿ ಆವರಣದಲ್ಲಿ ಎಪಿಎಂಸಿ ಸೇರಿದಂತೆ TSS, TMS, KDCC bank, Vijaya bank, ಅಡಿಕೆ ಮಂಡಿ, ಅಡಿಕೆ ವಕಾರಿ, ಟಿಆರ್ಸಿ ಬ್ಯಾಂಕ್, ಪಿಎಲ್ಡಿ ಬ್ಯಾಂಕ್, ಮುಖ್ಯ ಅಂಚೆ ಕಚೇರಿ, ಸೂಪರ್ ಮಾರ್ಕೆಟ್, ಹಾಪ್ಕಾಮ್ ಸೇರಿದಂತೆ ಅನೇಕ ವಾಣಿಜ್ಯ ವ್ಯವಹಾರಕ್ಕೆ ಪೂರಕವಾದ ಹಲವಾರು ಮಳಿಗೆಗಳಿವೆ. ಈ ಭಾಗದಲ್ಲಿ ವ್ಯವಹಾರಕ್ಕೆ ಬರುವ ಜನರಿಗೆ ಪ್ರಮುಖ ರಸ್ತೆ ಎಂದರೆ ಟಿಎಸ್ಎಸ್ ರಸ್ತೆ. ಆದ್ದರಿಂದ ಈ ಟಿಎಸ್ಎಸ್ ರಸ್ತೆ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಒಂದು ರೀತಿಯಲ್ಲಿ ಬೆಂಗಳೂರಿನ ಎಂಜಿ ರಸ್ತೆಯಾಗಿರುತ್ತದೆ. ಟಿಎಸ್ಎಸ್ ರಸ್ತೆಯು ಹೊಸಪೇಟೆ ರಸ್ತೆಯಿಂದ ಪ್ರಾರಂಭವಾಗಿ ಎಪಿಎಂಸಿ ಮಹಾದ್ವಾರದವರೆಗೂ ಇದೆ. ಈ ರಸ್ತೆ ಕಳೆದೊಂದು ವರ್ಷದ ಹಿಂದೆ ಅತ್ಯಂತ ಕಿರಿದಾಗಿತ್ತು. ಇದೀಗ ಆ ಭಾಗದ ನಗರಸಭೆಯ ಸದಸ್ಯ ಆನಂದ್ ಸಾಲೇರವರ ಒತ್ತಾಸೆ ಮತ್ತು ಈ ರಸ್ತೆ ಇಕ್ಕೆಲಗಳಲ್ಲಿರುವ ಮನೆ ಮತ್ತು ವಾಣಿಜ್ಯ ಮಳಿಗೆದಾರರ ಇಚ್ಛೆಯಂತೆ ರಸ್ತೆಯನ್ನು ಕೊಂಚ ಮಟ್ಟಿಗೆ ಅಗಲೀಕರಣಗೊಳಿಸಲಾಗಿದೆ. ಈ ರಸ್ತೆಯಲ್ಲಿ ದಿನವಿಡೀ ವಾಹನಗಳು ಸಂಚರಿಸುತ್ತಿರುವುದರಿಂದ ನಗರಸಭೆಯಿಂದ ಇಲ್ಲಿ ಮಜಬೂತಾದ ರಸ್ತೆ ಮಾಡಲಾಗಿತ್ತು. ಆದರೆ ಈಗ ಗಟ್ಟಿಮುಟ್ಟಾದ ರಸ್ತೆಯಲ್ಲಿ ಪೈಪ್ಲೈನ್ ಮಾಡುವುದಾಗಿ ರಸ್ತೆಯನ್ನು ಅಗೆದು ಹಾಳುಗೆಡವಲಾಗುತ್ತಿದೆ. ಇದರಿಂದ ಈ ರಸ್ತೆಯಲ್ಲಿ ಸಂಚರಿಸುವ ವಾಹನದಾರರು ಹಾಗೂ ನಿವಾಸಿಗರು ನಗರಸಭೆಯ ಮೇಲೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ನಗರಸಭೆಯ ಮೇಲೆ ಹಿಡಿಶಾಪ ಹಾಕುತ್ತಿದ್ದಾರೆ. ಜನರ ತೆರಿಗೆ ಹಣದಲ್ಲಿ ರಸ್ತೆ ಅಗಲೀಕರಣ ಮಾಡಿ ಗಟ್ಟಿಮುಟ್ಟಾದ ರಸ್ತೆ ಮಾಡಲಾಗಿತ್ತು. ಆದರೆ ಒಂದೇ ವರ್ಷದಲ್ಲಿ ಮತ್ತೆ ಕುಡಿಯುವ ನೀರಿಗಾಗಿ ರಸ್ತೆಯನ್ನು ಅಗೆದು ಹಾಳು ಮಾಡಲಾಗುತ್ತಿದೆ. ನಗರಸಭೆಯ ಇಂತಹ ಕೆಲಸಗಳು ಇಲ್ಲಷ್ಟೇ ಅಲ್ಲ, ಎಲ್ಲಿ ಹೊಸ ರಸ್ತೆಗಳಾಗಿದೆಯೋ ಅಲ್ಲೆಲ್ಲ ರಸ್ತೆಗಳನ್ನು ಅಗೆದು ಹಾಳು ಮಾಡಲಾಗುತ್ತಿದೆ. ರಸ್ತೆ ಅಗೆದು ಅದನ್ನು ಅರೆಬರೆಯಾಗಿ ಮುಚ್ಚಿ ಹಾಕುತ್ತಿರುವುದರಿಂದ ಅನೇಕ ಅಪಘಾತಗಳು ಸಂಭವಿಸಿದರೂ ಅದ್ಯಾವುದನ್ನು ನಗರಸಭೆ ಹಚ್ಚಿಕೊಳ್ಳುವುದಿಲ್ಲ.
ಸಿರಸಿಯಂತಹ ಬೆಳೆಯುತ್ತಿರುವ ನಗರಕ್ಕೆ ಕುಡಿಯುವ ನೀರಿನ ಅಗತ್ಯ ಇರುವುದರಿಂದ ರಸ್ತೆ ಅಗೆದು ಪೈಪ್ಲೈನ್ ಅಳವಡಿಸುವುದು ಇಲ್ಲವೇ ಹಾಳಾದ ಪೈಪ್ ರಿಪೇರಿಗಾಗಿ ರಸ್ತೆ ಅಗೆಯುವುದು ಸಹಜ. ಆದರೆ ಮುಂಜಾಗ್ರತಾ ಕ್ರಮವಿಲ್ಲದೆ ಕೆಲಸ ಮಾಡುವುದರಿಂದ ಹೊಸದಾಗಿ ಮಾಡಿದ ರಸ್ತೆಗಳೆಲ್ಲ ಅಗೆದು ಹೊಂಡಮಯವನ್ನಾಗಿ ಮಾಡುವ ಪರಿಸ್ಥಿತಿ ಎದುರಾಗಿದೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ಈ ರಸ್ತೆಯಲ್ಲಿ ಅವೈಜ್ಞಾನಿಕವಾಗಿ ಅಲ್ಲಲ್ಲಿ ಹಂಪಗಳನ್ನು ಅಳವಡಿಸಲಾಗಿದೆ ಎನ್ನುವ ಮಾತುಗಳು ಮೊದಲಿನಿಂದಲೂ ಕೇಳಿ ಬರುತ್ತಿತ್ತು. ಈ ರಸ್ತೆಯಲ್ಲಿ ಕೊಂಚ ಎಚ್ಚರ ತಪ್ಪಿದರೂ ಬೈಕ್ ಮೇಲಿಂದ ಬೀಳುವಷ್ಟರ ಮಟ್ಟಿಗೆ ದೊಡ್ಡ ಗಾತ್ರದ ಹಂಪಗಳನ್ನು ಅಳವಡಿಸಲಾಗಿದ್ದು, ನಗರಸಭೆಯವರು ಈ ಬಗ್ಗೆ ಕೂಡ ಎಚ್ಚರಿಕೆ ವಹಿಸಬೇಕೆನ್ನುವ ಆಗ್ರಹ ಈ ಭಾಗದ ಜನರದ್ದಾಗಿದೆ.
ಇದು ಸಾರ್ವಜನಿಕ ಸಮಸ್ಯೆ.
ಹ್ಮ್.
ರಸ್ತೆ ಮಾಡುವಾಗ ಒಂದೇ ಸಲ ನೀರಿನ ಪೈಪ್ಗಳನ್ನು ಅಳವಡಿಸುವ ಎರಡು ಕೆಲಸನೂ ಒಂದೇ ಸಲ ಮಾಡಿದ್ರೆ ಇಂಥ ಸಮಸ್ಯೆ ಆಗೋದಿಲ್ಲ.
ಹಾ.
ಇದು ಆಡಳಿತದವರ ವೈಫಲ್ಯ ಹೇಳಬಹುದು, ಅಥವಾ ನಮ್ಮ ದೇಶನೇ ಹೀಗೆ ಎಲ್ಲ ಕಡೆ.
<laughs> ಸರಿ ಸರ್, ಅಂದ್ರೆ ಇದು ಎಟ್ ಎ ಟೈಮ್ ಕೆಲಸ ಮಾಡಲ್ಲ, ಒಂದ್ಸರ್ತಿ ರಸ್ತೆ ಮಾಡ್ತಾರೆ, ಇನ್ನೊಂದ್ಸರ್ತಿ ಪೈಪ್ ಲೈನ್ ಮಾಡ್ತಾರೆ.
ಇನ್ನೇನು ಹೇಳೋದು? ಎರಡು ಒಂದೇ ಸಲ ಮಾಡಿದ್ರೆ ಆ ಥರ ಮಾಡಿ ಅಂತ ಏನು ಒಂದು 10-15 ಜನ ಬಂದು ರಸ್ತೆ ಮಾಡೋರ ಹತ್ರ ಹೇಳಿದ್ರು.
ಹಾ.
ಆದ್ರೆ ಅವಾಗ ಅವ್ರು ಕೊಟ್ಟ ಉತ್ತರ, ನಮ್ಮ ಡಿಪಾರ್ಟ್ಮೆಂಟ್ ಬೇರೆ, ಅವ್ರ ಡಿಪಾರ್ಟ್ಮೆಂಟ್ ಬೇರೆ, ನಮ್ಮ ಬಿಲ್ ಆಗಬೇಕು, ಅವ್ರ ಬಿಲ್ ಆಗಬೇಕು, ಅದು ಒಂದು ಸಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಇದು ರಸ್ತೆ ಆಗಿದೆ ಅಂತ ಆ ಟೈಮಲ್ಲಿ ಹೇಳಿದ್ರು. ಅದರಿಂದ ನಾವು ಅದನ್ನ ಹೆಚ್ಚು ತಲೆ ಬಿಸಿ ಮಾಡ್ಕೊಂಡ್ರೆ ಇದು ಯಾವತ್ತಾದ್ರೂ
ಇಲ್ಲಿ ಮತ್ತೆ ನೀರಿನ ಸಮಸ್ಯೆ ಆಗ್ತಿದೆ ಇಲ್ಲಿ.
ನಾವು ನೀರು ತಗೊಳ್ತಾ ಇಲ್ಲ, ಆದ್ರಿಂದ ನಮ್ಗೆ ಸಮಸ್ಯೆ ಇಲ್ಲ.
ನೀರು ತಗೊಳತಿಲ್ಲ. ಈಗ ಈ ರಸ್ತೆ ಈಗ ಹಂಗ ಅಗ್ಲಾದ್ಮೇಲೆ ಚೆನ್ನಾಗಿದೆಯಾ ಅಥವಾ ಏನ್ ಕತೆ ಇದು?
ನಿಜವಾಗಿ ಇಷ್ಟು ವರ್ಷದಲ್ಲಿ ರಸ್ತೆ ಇಷ್ಟು ಚಂದಾಗಿದೆ, ಇದೇ ಫಸ್ಟ್ ಟೈಮ್. ಆದ್ರೆ ಈ ತರ ಆಗ್ತಾ ಇರುವಾಗ ಬೇಜಾರಾಗ್ತದೆ.
ಆದ್ರೆ ಈ ಟೈಪ್ ಹಾಳು ಮಾಡ್ತಾ ಇದಾರೆ ಮತ್ತೆ.
ಪ್ರತಿಷ್ಠಿತ ಚಾರ್ಟರ್ಡ್ ಅಕೌಂಟೆನ್ಸಿ ಪರೀಕ್ಷೆಯಲ್ಲಿ ತಾಲೂಕಿನ ತಾರ್ಗೋಡಿನ ಗುರುಪ್ರಸಾದ್ ದಿವಸ್ಮತಿ ಭಟ್ ಉತ್ತೀರ್ಣನಾಗುವ ಮೂಲಕ ಅದ್ವಿತೀಯ ಸಾಧನೆಗೈದಿದ್ದಾನೆ. ಈತನು ಬಾಲ್ಯದಿಂದಲೂ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದು, ಗ್ರಾಮಾಂತರ ಭಾಗದಲ್ಲಿ ಶಿಕ್ಷಣ ಪಡೆದು ಇದೀಗ ಸಿಎ ಪರೀಕ್ಷೆಯನ್ನು ಪೂರ್ಣಗೊಳಿಸಿದ್ದಾನೆ. ಈತನು ತಾರ್ಗೋಡಿನ ಶ್ರೀಮತಿ ಸುಮಂಗಲ ಮತ್ತು ದಿವ್ಯಸ್ಪತಿ ಭಟ್ ದಂಪತಿಯ ಪುತ್ರನಾಗಿದ್ದು, ಸಿರ್ಸಿಯ ಖ್ಯಾತ ಚಾರ್ಟರ್ಡ್ ಅಕೌಂಟೆಂಟ್ ತಿಮ್ಮಯ್ಯ ಹೆಗಡೆ ಇವರ ಬಳಿಯಲ್ಲಿ ಆರ್ಟಿಕಲ್ಶಿಪ್ ಪೂರ್ಣಗೊಳಿಸಿದ್ದನು. ಸಿರ್ಸಿ ಅಯ್ಯಪ್ಪ ನಗರದಲ್ಲಿರುವ ಅಯ್ಯಪ್ಪನ ದೇವಸ್ಥಾನದ ಉತ್ಸವ ಮೂರ್ತಿಯ ಪಲ್ಲಕ್ಕಿಯ ಮೆರವಣಿಗೆಯನ್ನು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಮಹಾಸತಿ ದೇವಸ್ಥಾನದಿಂದ ಹೊರಟ ಪಲ್ಲಕ್ಕಿ ಉತ್ಸವದ ಮೆರವಣಿಗೆಯು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುವ ಮೂಲಕ ಅಯ್ಯಪ್ಪ ದೇವಸ್ಥಾನಕ್ಕೆ ಬಂದು ಸಂಪನ್ನಗೊಂಡಿತು. ಮೆರವಣಿಗೆಯಲ್ಲಿ ಅಯ್ಯಪ್ಪನ ಮಾಲಾಧಾರಿಗಳು ಪಾಲ್ಗೊಂಡು ಶ್ರೀ ಅಯ್ಯಪ್ಪ ಸ್ವಾಮಿಯ ಪಲ್ಲಕ್ಕಿ ಉತ್ಸವದ ಮೆರವಣಿಗೆಯ ಕಳೆ ಹೆಚ್ಚಿಸಿದರು.
ತಾಲೂಕಿನ ಜಡ್ಡಿಗದ್ದೆ ಗ್ರಾಮದ ಅತ್ಯುತ್ತಮ ಕೃಷಿಕ, ಪ್ರಕೃತಿ ಪ್ರೇಮಿ, ಸಾಹಸಮಯಿ ಹಾಗೂ ಪ್ರಾಣಿ ಪಕ್ಷಿ ಪ್ರಿಯ ಶ್ರೀಧರ್ ಮಹಾಬಲೇಶ್ವರ್ ಭಟ್ ಜಡ್ಡಿಗದ್ದೆಯವರಿಗೆ ಅಖಿಲ ಹವ್ಯಕ ಮಹಾಸಭಾ ಹವ್ಯಕರ ಕೃಷಿರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಪದವೀಧರರಾದ ಇವರು ಸಾವಯವ ಕೃಷಿ ವಿಧಾನಗಳ ಮೂಲಕ ಸಾಂಬಾರು ಪದಾರ್ಥಗಳು, ಹಣ್ಣುಗಳನ್ನು ಬೆಳೆಯುತ್ತಿದ್ದಾರೆ. ಜೊತೆಗೆ ಕ್ಯಾಂಡಿಮೆಂಟ್ಸ್ಗಳನ್ನು ತಯಾರಿಸುತ್ತಿದ್ದಾರೆ. ಜೇನು ಸಾಕಾಣಿಕೆ ಕಲೆಯನ್ನು ಕರಗತ ಮಾಡಿಕೊಂಡಿರುವ ಇವರು ಚಿಕ್ಕು, ಪೇರಲ, ಹಲಸು, ಮಾವು ಸೇರಿದಂತೆ ಹಲವು ಬಗೆಯ ಹಣ್ಣಿನ ಗಿಡಗಳನ್ನು ಬೆಳೆಯುವಲ್ಲಿ ಯಶಸ್ಸು ಸಾಧಿಸಿದ್ದಾರೆ. ಅರಣ್ಯ, ಔಷಧಿ ಸಸ್ಯಗಳು, ಪ್ರಾಣಿ ಪಕ್ಷಿ ಸಂಕುಲಗಳ ರಕ್ಷಣೆಗೆ ಬದ್ಧರಾಗಿದ್ದಾರೆ. ಜೊತೆಗೆ ಜಡ್ಡಿಗದ್ದೆ ಗ್ರಾಮದಲ್ಲಿ ಪ್ರವಾಸೋದ್ಯಮವನ್ನು ಆರಂಭಿಸಿರುವ ಇವರು ಜಲಪಾತ ರ್ಯಾಪ್ಲಿಂಗ್ ಅನ್ನು ಪರಿಚಯಿಸಿದ್ದಾರೆ. ಭಾರತೀಯ ಹಿಮಾಲಯನ್ ಸೆಂಟರ್ನಲ್ಲಿ ಉನ್ನತ ಮಟ್ಟದ ಪರ್ವತಾರೋಹಣ ತರಬೇತಿಯನ್ನು ಪೂರ್ಣಗೊಳಿಸಿದ್ದಾರೆ. ಆಲ್ ಇಂಡಿಯಾ ಬೇಸಿಕ್ ಮೌಂಟೇನಿಯರಿಂಗ್ ಕೋರ್ಸ್ನಲ್ಲಿ ಚಿನ್ನದ ಪದಕ ಹಾಗೂ ಅಖಿಲ ಭಾರತ ವಾಲ್ ರಾಕ್ ಕ್ಲೈಂಬಿಂಗ್ ಕ್ರೀಡೆಯಲ್ಲಿ ಮೂರನೇ ಬಹುಮಾನವನ್ನು ಪಡೆದಿದ್ದಾರೆ. ಅನೇಕ ಸಾಹಸಮಯ ಚಟುವಟಿಕೆಯ ಮೂಲಕ ಪ್ರವಾಸಿಗರಿಗೆ ಪ್ರಕೃತಿಯನ್ನು ಪರಿಚಯಿಸುವಲ್ಲಿ ಯಶಸ್ಸು ಸಾಧಿಸಿದ್ದಾರೆ. ಅಲ್ಲದೆ ಈಗಾಗಲೇ 100ಕ್ಕೂ ಅಧಿಕ ಹಿರಿಯ ನಾಗರಿಕರಿಗೆ ಟೂರ್ ಯೋಜನೆಗಳ ಮೂಲಕ ಸುರಕ್ಷಿತವಾಗಿ ಕಾಶಿ, ಗಯಾ, ಮಥುರಾ ಮತ್ತು ಪ್ರಯಾಗ ಇತ್ಯಾದಿ ಪುಣ್ಯಸ್ಥಳಗಳ ದರ್ಶನ ಮಾಡಿಸಿದ್ದಾರೆ. ಇವರ ಸಾಧನೆಯನ್ನು ಗುರುತಿಸಿ ಅಖಿಲ ಹವ್ಯಕ ಮಹಾಸಭೆಯ ಹವ್ಯಕ ಕೃಷಿರತ್ನ ಎಂಬ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.